ಗೌರಿಬಿದನೂರು ನಗರದ ವಿವಿಪುರಂನಲ್ಲಿ ನೆಲೆಸಿರುವಂತಹ ಶ್ರೀ ಶೃಂಗೇರಿ ಶಾರದಾ ಮಾತೆಗೆ ಗುರುವಾರ ಶ್ರೀ ವೈಷ್ಣವಿ ಅಲಂಕಾರ ಮಾಡಲಾಗಿತ್ತು. ಮುಂಜಾನೆ ಪಂಚಾಮೃತ ಅಭಿಷೇಕ, ಮಂಗಳಾರತಿಯೊಂದಿಗೆ ಪ್ರಸಾದ ವಿತರಣೆ, ಸಂಜೆ ಪ್ರಾಕೋರೋತ್ಸವ ಮುಂತಾದ ಧಾರ್ಮಿಕ ಕಾರ್ಯಕ್ರಮಗಳು ಹಾಗೂ ಸಂಗೀತ ಕಾರ್ಯಕ್ರಮ ಭಕ್ತರ ಮನಸೂರೆಗೊಂಡಿತು. ವಿಶೇಷ ಸಂಖ್ಯೆಯಲ್ಲಿ ಭಕ್ತರು ದೇವಿ ದರ್ಶನ ಪಡೆದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಬ್ರಾಹ್ಮಣ ಸಂಘದ ನಕ್ಕಲಹಳ್ಳಿ ನಾಗಭೂಷಣರಾವ್, ತಾಲೂಕು ಬ್ರಾಹ್ಮಣ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ರಘುಬಾಬು, ಉಪಾಧ್ಯಕ್ಷರಾದಂತಹ ಕೃಷ್ಣಮೂರ್ತಿ, ಗೌರವಾಧ್ಯಕ್ಷರಾದಂತಹ ಡಾಕ್ಟರ್ ಶಶಿಧರ್, ಕಾರ್ಯದರ್ಶಿ ಉಪೇಂದ್ರ ರಾವ್, ಖಜಾಂಚಿ ಶಶಿಧರ್, ನಿರ್ದೇಶಕರಾದಂತಹ ಮಣಿಕಂಠ, ಜಗದೀಶ್, ಹರೀಶ್ ಹತ್ವಾರ್ ಮುಂತಾದವರು ಹಾಜರಿದ್ದರು. ಗೌರಿಬಿದನೂರು ವರದಿಗಾರರು ಧನಂಜಯ್ HP.
ನಮಃ. ಶ್ರೀ ಶೃಂಗೇರಿ ಶಾರದಾ ಮಂದಿರ ಗೌರಿಬಿದನೂರಿನಲ್ಲಿ ಈ ದಿನ ಈ ಒಂದು 2025ನೇ ವರ್ಷದಲ್ಲಿ ಸಹ ಶರನ್ನವರಾತ್ರಿ ಉತ್ಸವಗಳು ನಡೀತಾ ಇದೆ. ಪ್ರತಿದಿನ ವಿಶೇಷ ಅಲಂಕಾರಗಳಿಂದ ಶ್ರೀ ಶಾರದಾ ಮಾತೆಯನ್ನು ಅಲಂಕರಿಸ್ತಾ ಇದ್ದೀವಿ. ಈ ದಿನ ಗುರುವಾರ ವೈಷ್ಣವಿ ಅಲಂಕಾರವನ್ನು ಶಾರದಾ ದೇವಿಗೆ ಮಾಡಿರ್ತೀವಿ. 26/9/2025ರಂದು ಸಹಸ್ರ ಮೋದಕ ಗಣಪತಿ ಹೋಮನ ಮಾಡ್ತಾ ಇದ್ದೀವಿ. ವಿಪ್ರನ್ನೆಲ್ಲ ಆಹ್ವಾನ ಮಾಡಿ ಮೋದಕ ಹೋಮನ ನಡೆಸ್ಕೊಡ್ತೀವಿ. ಹಾಗೂ ಅಕ್ಟೋಬರ್ 1ನೇ ತಾರೀಕು ಚಂಡಿಕಾ ಹೋಮ ನಡೆಯುತ್ತೆ. ಹಾಗೂ ಅಕ್ಟೋಬರ್ 2ನೇ ತಾರೀಕು ಉತ್ಸವ ಮಾಡಿ ಶರನ್ನವರಾತ್ರಿಯನ್ನು ವೈಭವವಾಗಿ ಮುಕ್ತಾಯ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಇದು ಬ್ರಾಹ್ಮಣ ಕ್ಷೇಮಾಭ್ಯುದಯ ಸಂಘ, ಗೌರಿಬಿದನೂರು.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ರಘುಬಾಬು, ಅಧ್ಯಕ್ಷರು, ಬ್ರಾಹ್ಮಣ.